ಅಮಣಿ, ಏ ಪ್ರಮೀಳಮ್ಮ, ಅಮಣಿ, ಎಲ್ಲಿ ಬಾರಮಣಿ ಇನ್ನ. ಓಹೋ, ನೀನ್ ಎಲ್ಗನ ಒಲ್ಟಾಗ್ಲೇನ ಹಾ ತದಾಗೋದಿ ತದಾಗೋದಿ ಅನ್ಕೊಂಡು ತಡ ಮಾಡೋದು. ಆ, ಬಾರಪ್ಪನ. ಅರೇ ರೇ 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 ರೇ, ಇದೇನ್ ಪುಟ್ರಂಗಜ್ಜಿ ಇಂತ ದೊಡ್ಡ ಬ್ಯಾಗ್ ತಕೊಂಡಿದ್ಯಾ? ಹಂಗಾರೆ ಇವತ್ ಸಿರಾದಾಗೆ ಸಂತೆ ಜೋರಾಗಿ ಮಾಡ್ತೀಯ ಕಣಮ್ಮ. ಓಹೋ, ಏನಂತತ್ಯ ಪುಟ್ರಂಗಜ್ಜಿ ಸಿರಾದಿಂದನು? ಏ ಪ್ರಮೀಳಮ್ಮ, ನೀನು ಸೆಲ್ಲಾಟ ಆಡ್ಕೊಂಡು ಆ, ಒತ್ತು ಮಾಡ್ತೀಯ ನೀನು. ಹಾ, ರಪ್ಪಂಬ ಹೋಗೋಣ. ಇನ್ಯಾ ತಗೊಂಬತ್ತಾರ ಸಿರೋದಿಂದ. ಹ್ಮ್ ನಾಳೆಗೆ ಹಬ್ಬ ಬೇರೆ ಅಲ್ವೇ, ಸಂಕ್ರಾಂತಿ ಹಬ್ಬ. ಅದಕ್ಕೆ ಒಂದೆರಡು ಗೆಣಸು, ಅವರೆಕಾಯಿ, ಕಡ್ಲೆಕಾಯಿ, ಮನೆಗೆ ಐದಾವ್ ಕಡ್ಲೆಕಾಯಿ, ಒಣಗಿದ ಕಡ್ಲೆಕಾಯಿ ಇದಾವೆ. ಎಲ್ಲ ಒಂದೆರಡು ಹಸಿ ಕಡ್ಲೆಕಾಯಿ ಸಿಕ್ಕಿ ಹಸಿ ಕಡ್ಲೆಕಾಯಿ, ಹಾ ಕಬ್ಬು, ಆ ತಿರ್ಗಾ ಇವ್ಯಾತಪ್ಪ ಇವು ಆ, ಎಳ್ಳು ಬೆಲ್ಲ ಮಾಡ್ತೀವಲ್ಲ ಅದಕ್ಕೆ ಸೊ ಕಲರ್ ಕಲರ್ ಪಪ್ರುಮೆಂಟು, ಇವೆಲ್ಲ ತಕೊಂಡ್ ಬರೋಣ ಅಂತ ಹೊರಟಿದ್ದೀನಮ್ಮ. ಅದಕ್ಕೆ ನಿನ್ನ ರತ್ನ ಅಲ್ಡ ಮನೆ ಹೋಗಿ ಅಲ್ಲೆಲ್ಲ ಅಡ್ಡಾಡ್ಕೊಂಡ್ ಬರುವಾಗ ಬಿಸ್ಲಾಕೈತೆ ಅಂತ ಹೇಳಿ ನೀನು ಮಾಡಿದ ಕೆಲ್ಸನೇ ಮಾಡ್ಕೊಂಡು ಒಂದು ಆ, ಊಟ ಹೊತ್ತು ಮಾಡ್ಚಮ್ಮ. ಏ ಬಾರೆ ಅಮ್ಮಣ್ಣಿ, ಇನ್ನು ಆತ ಇಲ್ವ ಇನ್ನೂನು? ಏ ಆತು ಕಣಜಿ ಆತು. ಹಾ, ಇನ್ನೊಂದು ಬೀಗ ಹಾಕ್ಕೊಂಬತ್ತೀನಿ ಹೋಗಿ. ಆ, ನೀವು ಹೋಗ್ತಾ ಇರ್ರಿ, ನಾನು ಬರ್ತೀನಿ. ಈಗಳಮ್ಮಣಿ, ಏ ಸುಶೀಲಮ್ಮ, ನೀ ಇನ್ನೊಂದಿನ ಪ್ರಮೀಳಿನ ಕರೆದ್ರೆ ನೋಡು, ನನಗೆ ಸರಿಯಾಗಕ್ಕಿಲ್ಲ. ಬಂದ್ ಇವಳು ಮನೆ ಮುಂದೆ ನಾಯಿ ಕಾಯ್ಕೊಂಡ್ ನಿಂತ್ಕೊಂಡ್ ನಿಂತ್ಕೋಬೇಕು. ರಪ್ಪನ್ ಬರೋಂಗಿಲ್ಲ ಏನಿಲ್ಲ. ಆ, ನಮ್ಗೇನ್ ಮಾಡಕ್ಕೆ ಹೆಂಗ್ ಕೆಲ್ಸ ಇಲ್ವೇ? ಇವಳ್ದು ಯಾವಾಗಲೂ ಹಿಂಗೇನ, ಇವತ್ತು ಅಂತಲ್ಲ, ಆ, ನಾನ್ ಮೊದ್ಲಿಂದ ನೋಡ್ತಾ ಇದ್ದೀನಿ. ಮಂತಕ್ ಬಂದು ಮಣೆ ಪ್ರಮೀಳಮ್ಮ ಬಾರೆ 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 ಅಂತ ಅಂದಾಗ ದೇವ್ರು ಹೊರಟು ಬಂದಂಗ್ ಬರ್ತಾಳೆ. ನಾವು ಕಾಯಕ ಜಾಗಗಳನ. ನೀನು ಆ, ಪ್ರಮೀಳಕ್ಕಂಗ್ ಕರಿತೀನಿ ಪ್ರಮೀಳಕ್ಕಂಗ್ ಕರಿತೀನಿ ಶಿರಾಕ್ ಹೋಗಕ್ಕೆ ಅಂತಾನ ಅರೆ ಹೊಡಿಯಕ್ಕೆ ನನ್ಗೆ ಹೇಳ್ತ್ಯ. ನಡಿಯಮ್ಮ ನೀನ್ ಹೋಗ್ತೀರನ, ಬಂದ್ರು ಬರ್ತಾಳೆ ಬಿಟ್ರು ಬಿಡ್ತಾಳತ್ತ. ಅಯ್ಯ ಅಯ್ಯ ಅಯ್ಯ, ಬಿಡತ್ತೆ ಹೋಗ್ಲತ್ತ. ಆಹ್, ಇನ್ನೇನು ಒಂದು ಹತ್ತು ನಿಮಿಷ ತಡವಾಕೈತೆ ಅಷ್ಟೇನ. ಹ್ಮ್ ಬಸ್ ಬರ್ಲಿಲ್ಲ ಅಂದ್ರೆ ಹತ್ತು ನಿಮಿಷ ಕಾಯಲ್ವೇ? ಹಂಗೇನ ನಿಂತ್ಕೊಂಡ್ ಕಾ ಕಾಯ್ಕೊಂಡ್ ಕರ್ಕೊಂಡು ಹೋಗನ್ ಬಿಡು. ಆ, ಪಾಪ ಅಕ್ಕ ಏನ ಎಲ್ಗನ ಹೋಗಂಗಿದ್ರೆ ನಮ್ಮನ್ನು ಕರ್ಕೊಂಡು ಹೋಗೈತಾನೆ. ಹಂಗೇನ ಆ, ಬಿಡು. ಅದ್ ಯಾಕಂಗ್ ಮಕ ಎಲ್ಲ ಉಡ್ರು ಕೊಟ್ಕೊಂಡು ಹ್ಮ್ ಮಾಡ್ಕೊಂಡು ನಿಂತ್ಕೊಂಡಿದ್ದೆ. ಎಲ್ಗನ ಹೋಗುವಾಗ ಒಂದಿಟ ನಗ್ ನಗ್ತಾ ಹೋಗನ್ ಬಾರತ್ತೆ. ಅಲಲಲಲಲಲಲಲಲ, ಲಾಲ್ಗಾತಿ ಕಣೆ ನೀನು. ಹಾ, ನಗದ್ನ ಶ್ವಾಸಿ ಹತ್ ಕೇಳ್ಕೊಂಡ್ ಕೊಡೋದು. ನಡಿಯ ನಡಿಯ ಕಂಡವ್ರಿ, ನಡಿಯಮ್ಮಣ್ಣಿ ಇನ್ನ. ಅಮಣಿ, ಸಂತೆ ಬುಲ್ ಸೆಂದ ಕಲ್ತೈತ್ ಕಣಿ. ಹಾ, ಇವತ್ ನೋಡಿ ಯೋಸೊಂದ್ ಜನ ಇದಾರೆ. ಒಂದೊಂದ್ಸಲಿ ಬಂದ್ರೆ ನೊಣ ಹೊಡಿಯೋರಿರಲ್ಲ. ಆ ನೋಡು, ಈಗ ಸಂತಿಕ್ ಬಂದ್ರೆ ಕಣ್ಣಿಗ್ ಬೇಕಾದ್ ತಗೊಂಡ್ ಹೋಗ್ಬೋದು. ಆ ಊರಕ್ ಬರ್ತಾರಲ್ಲ ಅವರೆಕಾಯಿ, ಗೆಣಸು, ಕಡ್ಲೆಕಾಯಿ ಅನ್ಕೊಂಡು ಅವ್ರ ತಗೆ ತಗೊಂಡ್ರೆ ಎಲ್ಲನ ಬಾಡಿ ಬಣ್ಣ ತರವಾಗಿರ್ತವೆ. ಹ್ಮ್ ಆ, ಗೆಣಸೆಲ್ಲ ಯಾವ ಕಿತ್ತವೋ ಏನೋ. ಇಲ್ಲಾದ್ರೆ ಚೆನ್ನಾಗಿರವ ನಮಗ್ ಬೇಕಾದ ತಗೊಂಡೋಗ್ಬೇಕಾದ್ದು ತಗೊಂಡೋಗ್ಬೋದು ಕಣ್ಣಿಗ್ ಬೇಕಾದವ. ಅದಕ್ಕೆ ನಾನು ಶಾಂತಿ ಕರ್ಕೊಂಬಂದಿದ್ ನಿನ್ನ. ಹ್ಮ್ ಆ, ಸುಶೀಲಮ್ಮ, ಏನಂತ ಬೇಕು ಹೇಳಮ್ಮ ನೀನು, ಅಡಿಗೆ ಮಾಡಾಳ್ ನೀನು. ಅಯ್ಯ ಅದೇ ಅತ್ತೆ, ಇನ್ಯಾತು ನೀನ್ ಆಗ್ಲೇ ಹೇಳ್ದಲ್ಲ, ಆ ಒಂದೆರಡು ಕಡ್ಲೆಕಾಯಿ, ಒಂದೆರಡು ಗೆಣಸು, ಆ ತಿರ್ಗಾ ಒಂದು ಕುಂಬಳಕಾಯಿ, ಒಂದೆರಡು ಅವರೆಕಾಯಿ. ಸಾಕು ಇನ್ಯಾತು. ಕುಂಬಳಕಾಯಿಗೆ ಒಂದಿಟ್ಟು ಕಾಯೆಲ್ಲ ಮಾಡಿದ್ರೆ ಚೆನ್ನಾಗಿರ್ತೈತೆ, ಹಬ್ಬ ಉಂಡಂಗೆ ಹಾಕೈತೆ. ಒಂದೆರಡು ಕಡ್ಲೆಕಾಯಿ ಅವರೆಕಾಯಿ ಜಾಸ್ತಿ ಬೇಯಿಸಿರೆ ಹುಡುಗ ಎದ್ದಾಗ ಪದ್ದಕ್ ತಿನ್ಕೊಂತಾನೆ. ಹ್ಞೂ ಇನ್ನೇ ಅಷ್ಟೇನ, ಕಡ್ಲೆಕಾಯಿ ಗೆಣಸು ಅವರೆಕಾಯಿ ಒಂದು ಕುಂಬಳಕಾಯಿ ಅಷ್ಟು ಬಿಟ್ರೆ ಇನ್ಯಾತು ತಾಬೇಡ. ಆಮೇಕೆ ಹತ್ತೋಗಿ ಒಂದೆರಡ ಇವು ಸಣ್ಣ ಬತ್ತಾವಲ್ಲ ನೀ ಹೇಳ್ದಂಗೆ ಆ ಎಳ್ಳು ಬೆಲ್ಕ ಹಾಕವು, ಅವನ್ ತಕೊಂಡು ಮಂತಕ್ ಹೋಗೋಣ. ಹಾ, ಬಣ್ಣದ ಪೆಪ್ಪರ್ಮೆಂಟ್ನ ಅಮ್ಮಣಿ ಹಂಗೇನ ಸೀರಾದಿಂದ ಹೋಗ್ಬೇಕಾರೆ ಆ ಹುಡುಗುಗೆ ಎಂತವನ ಒಂದ್ ಜೊತೆ ಬಟ್ಟೆ ತಗೊಂಡೋಗೋಣ, ಹಬ್ಬದ ದಿನ ಇಕ್ಕೆಂಬ್ಲಿ ಹೆಂಗ? ಓ ಓ ಸರ್ಕಣತೆ ಆತು ತಾಂಡ್ರಾತು, ಮೊದ್ಲು ಸಂತೆಗಿರವೆಲ್ಲ ತಾಂಡೋಗನ್ ನಡಿ, ಆದತ್ತ ನಡಿ. ಆ ಕಡೆಗೆಲ್ಲ ಅವರೆಕಾಯಿ ಸಂತೆ ಕಿಕ್ಕೊಂಡವ್ರಿ.
ಅವರೆಕಾಯಿ ಕಡಲೆಕಾಯಿ ಗೆಣಸು ಗೆಣಸು ಸಂಕ್ರಾಂತಿ ಸ್ಪೆಷಲ್ ಬನ್ನಿ ಬನ್ನಿ. ಅವರೆಕಾಯಿ ಫ್ರೆಶ್ ಮಾಲು ಫ್ರೆಶ್ ಮಾಲು ಗೆಣಸು ಅವರೆಕಾಯಿ ಗೆಣಸು ಅವರೆಕಾಯಿ ಕಡಲೆಕಾಯಿ. ಬರಕ ಬರಮ್ಮ, ಬರೇ ಬರೇ ಬರೇ, ಏನ್ ಬೇಕಕ್ಕ? ಬರಕ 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 ಇಲ್ಲಿ. ಗೆಣಸು ಅವರೆಕಾಯಿ ಕಡಲೆಕಾಯಿ ಸಂಕ್ರಾಂತಿ ಸ್ಪೆಷಲ್ ಬಾಯ್ ಕಿಕ್ಕಿಂಗ್ ಕರ್ಗಂತಕ ಅವರೆಕಾಯಿ ಗೆಣಸು. ಬರಕ ಯಾಕ ಕಾಲ್ ನೋಡ್ತಾ ಇದ್ದೀರಾ? ಬರಕ ಕಮ್ಮಿ ಹಾಕಿ ಕೊಡ್ತೀನಿ ಬರಕ. ಬರಜೆ ಅಜಯ್ ಬರಜೆ, ಇಲ್ಲೇ ಚಂದಕ ಇದಾವ ಬರ್ರಿ. ನಿಂಗೇನ್ ಬೇಕು ಬರ್ರಿ ಇಲ್ಲಿ, ಕಮ್ಮಿ ಹಾಕಿ ಕೊಡ್ತೀನಿ ಬರ್ರಿ, ಮುಂದ್ಕೋಬೇಡ್ರಿ. ಬರ್ರಜ್ಜೆ, ಅದ್ಯಾಕಲ್ಲಿ ನೋಡ್ತಾ ಇದ್ದೀರಿ? ಬರೀ ಚಂದಕ ಇದಾವೆ.
ಅಯ್ಯ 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 ಅಯ್ಯ, ಬತ್ತಿನ ತಡಿಯಲ್ಲ ಅಪ್ಪಯ್ಯ. ಆ ಒಂದೇ ಸಣಕ್ ಮಾತಾಡ್ತಾನೆ. ಈ ದಬ್ದ ಕಲ್ಲೆಲ್ಲ ಹಾಕಿ ಲಡ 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 ಅಂಬಲ್ವೆ. ಆ ಸಂತೆ ಮಾಡಕ್ಕೆ ಬಂದಿದೀವಿ ಹಂಗಂಬರೋ ಬರಲ್ವೆ ನಿಮ್ಮ ಅಂಗಡಿ ತಕ್ಕೆ? ಬತ್ತೀವಿ ತಡಿ ಒಂದ್ರ ಒಟ್ಟು. ಹಂಗೆ ಏನ್ ಅಲ್ಲೋಗರ್ನೇನ ಬರ್ರಕ್ಕ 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 ಅಂದ್ರೆ ನಮ್ ಕಾಲಿಗೆ ಚಕ್ರ ಕಟ್ಕೊಂಡಿದ್ದೀವಿ.
ಆತ ಆತ ಬಾರಜ್ಜಿ, ಸಮಾಧಾನದಾಗ ಬಾರಜ್ಜಿ ಸಂತೆ ಮಾಡಕ್ಕೆ. ಆ ಯಾಕಂಗ್ರೆ ಆಗ್ತೀಯ? ಬಾ. ಗೆಣಸ ಇದಾವೆ, ಅವರೆಕಾಯಿ ಇದಾವೆ, ಕಡಲೆಕಾಯಿ ಇದಾವೆ, ಹಾ ತರಕಾರಿ ಐತೆ, ಹುಳ್ಳಿಕಾಯಿ ಐತೆ, ಟಮಾಟೆ ಹಣ್ಣು ಐತೆ, ಸೌತೆಕಾಯಿ ಐತೆ, ಈರುಳ್ಳಿ ಇದಾವೆ. ನಿಂಗೇನ್ ಬೇಕಜ್ಜಿ ಎಲ್ಲ ಕಮ್ಮಿ ಹಾಕ್ಕೊಂಡು ಕೊಡ್ತೀನಿ ಬಾ. ಬಾರಜ್ಜಿ ಬಾ.
ಅಲ್ಲ ಕಣ್ಲ ಪಾಪ, ಇಲ್ಲಿ ಮೊದ್ಲು ಬ್ಯಾರ್ಯಾರು ಕುಕಂಬರ್ ಕಣ್ಲ, ನೀನು ಯಾವತ್ತಿಂದ ಕುಕಂತಿದೀಯ ಇಲ್ಲಿ? ನಾವ್ ಯಾವಾಗ್ಲೂ ಬಂದಿಲ್ಲ ತಾಣಕ್ಕಿದ್ದು ಆ ರಂಗಶಮಣ್ಣನ್ ತಾಯಿ. ಯಾಕೆ ರಂಗಶಮಣ್ಣನ್ ಬರ್ತಿಲ್ವೇ ಇವಾಗ?
ಎಲೇ ಅಜಯ್, ರಂಗಶಮಣ್ಣೆ ಬರೋದು. ನಾನ್ ಬೇರೆ ಯಾರು ಅಲ್ಲ, ರಂಗಶಮಣ್ಣನ ಮಗನೇನ. ಹ್ಞೂ, ಮೊನ್ನೆ ಎಂತ ಕೆಲ್ಸ ಆತು, ನಮ್ಮ ಅಪ್ಪಯ್ಯ ನೀರ್ ಕಡೆಕ್ ಹೋಗ್ತೀನಿ ಅಂತ ಹೋಗ್ಬಿಟ್ಟು ಅಲ್ಲಿ ಹೊಲ್ದಾಗಿ ಬದಿ ಮೇಲೆ ಕಾಲಿಕ್ಕಿ ಜಾರ್ಬಿಟ್ಟು ಬಿದ್ಬಿಟ್ಟು ಸೊಂಟನ ಇಸ್ಕೊಂಡ್ಬಿಟ್ಟೈತಿ. ಅದಕ್ಕೆ ನಾ ನಮ್ಮ ಅಪ್ಪನ ಕೈ ಬರಕ್ ಆಗ್ತಿಲ್ಲ, ನಾನೇ ಬರ್ತಾ ಇದ್ದೀನಿ ಸಂತೆ ಮಾಡಕ್ಕೆ. ಹ್ಞೂ, ಹಂಗಾರೆ ನಮ್ಮ ಅಪ್ಪಯ್ಯ ಚಂದ ಪರಿಚಯ ನಿಮ್ಗೆ ರಂಗಶಮಣ್ಣ?
ಹಂಗಾರ ನೀನ್ ರಂಗಶಮಣ್ಣನ ಮಗನೇನು? ಆ ಬಿಡತ್ತೆ, ಹಂಗ ಒಳ್ಳೇದಾತು. ನಿಮ್ಮ ಅಪ್ಪಯ್ಯ ಯಾವಾಗ್ಲೂ ವ್ಯಾಪಾರದಾಗ ಚಂದಕ್ ಮಾಡನು. ಹ್ಮ್ ಕಮ್ಮಿ ಹಾಕ್ಯಂಡ್ ಕೊಡನು. ನಮ್ಮೂರವ್ರು ಬಂದ್ರೆ ನಿಮ್ಮ ಅಪ್ಪಯ್ಯ ಬಲ್ ಖುಷಿ ಆಗೋದು, ಕಮ್ಮಿ ಹಾಕ್ಯಂಡ್ ಕೊಡನು. ಹ್ಮ್ ಪ್ರಮೀಳಕ್ಕಯ್ಯ ನೋಡ್ ನಮ್ಮ ಅತ್ತೆ ಹೆಂಗ ಐಡಿಯಾ ಮಾಡ್ತೈತಿ. ಹಾ, ಎಂದೋ ಬಂದ್ ಮಾತಾಡ್ಸಿರಾರ್ನ ಇವಾಗ ಪರಿಚಯ ಮಾಡ್ಕೊಂಡು ವ್ಯಾಪಾರ ಮಾಡ್ತೈತಿ. ಒಂದಿಟ್ ಕಮ್ಮಿ ಹಾಕ್ಯಂಡ್ ಕೊಡ್ತಾರಲ್ವೇ? ನೋಡು ನೋಡು, ವ್ಯವಹಾರದಾಗೆ ಈಗ ಹಿಂಗೆ ಇರ್ಬೇಕು. ಮಾತು ಗಂಟು ಹಾಕ್ಯಂಡ್ ಮಾತಾಡಿರೆ ಯಾರ ಮಾತಾಡ್ಸಲ್ಲ. ಪುಟ್ರಂಗ ಜಿತಾಗೆ ನಾವಿನ್ನು ಕಲಿಯೋದ್ ಬೋಲ ಐತ್ ಕಣೆ ಮಣಿ. ಹ್ಮ್ ಸುಮ್ಕೆ ಸುಮ್ಕೆ ನೋಡನಿ ಹೆಂಗೆ ವ್ಯಾಪಾರ ಮಾಡ್ತೈತಿ ಪುಟ್ರಂಗಜ್ಜಿ.
ಹೇಳಜ್ಜಿ, ಏನೇನ್ ಬೇಕು ಹೇಳು.
ಏ ನನಗೆ ಅವರೆಕಾಯಿ ಗೆಣಸು ಕಡ್ಲೆಕಾಯಿ ಬೇಕಿತ್ತಪ್ಪ. ಇದು ಯಾಕೆಲ್ಲ ಗೆಣಸೆಲ್ಲ ಒಂದೀಟ್ ಬಾಡ್ಕಣಂಗಾಗ್ಯಾವೆ, ಅವರೆಕಾಯಿ ಎಲ್ಲ ಉಳ್ತೇವೆ, ಕಡ್ಲೆಕಾಯಿನೂ ಎಲ್ಲ ನಂತರ ಜಳ್ಳಿದ್ದಂಗ ಇದಾವಪ್ಪ. ಯಾಕೆಲ್ಲ ಇಂಥವು ಕೇಳಿಜ್ಜ? ಹಾ
ಅಜಯ್ ಅಜಯ್, ನೀನು ತಾಮ್ಲಿಲ್ಲ ಅಂದ್ರೂ ಪರವಾಗಿಲ್ಲ, ನಾಲ್ಕು ಜನ ಕರ್ಕೊಂಬಂದ್ ನೋಡು. ಹಾ, ನಾಲ್ಕು ಅರ್ಥ ಕೂಡಾಡ್ಕೊಂಬ ಈ ಸಂತೆಗೆ, ಯಾರ ತ ಚಂದಕ್ಕೈದಾವೆ ನೋಡಿ ಆಮೇಲೆ ಬಂದ್ ತಕನಂತಾಗಿ. ಅಲ್ಕಣಜ್ಜಿ, ಆ ಗೆಣಸೆಲ್ಲ ಬಾಡ್ಕಂಡೇವೆ, ಅವರೆಕಾಯಿ ಎಲ್ಲ ಉಳ್ತೇವೆ, ಆ ಕಡ್ಲೆಕಾಯಿ ಎಲ್ಲ ಜೊಳ್ಳು ಅಂಚಲ್ಲ ಲೆಕ್ಕಾಕಜಯ್. ಯಾಕಜ್ಜಿ ಇಂತ ಸುಳ್ಳು ಹೇಳ್ತೀಯ ನೀನ್? ತಾಮ್ಲಿಲ್ಲ ಅಂದ್ರೂ ಪರವಾಗಿಲ್ಲ, ನೀನ್ ಮಾತು ಕೇಳಿಸ್ಕೊಂಡ್ರೆ ನಾಲ್ಕು ಜನ ತಗೊಂತಾರೆ ಅಂತ ವ್ಯಾಪಾರ ಮಾಡ್ತಾರೆ. ಆ ನೋಡು ಚಂದಕ್ಕೈದಾವ ತಗ.
ಹೆಂಗ ಹೆಂಗಪ್ಪ ರೇಟು? ಗೆಣಸು ಹೆಂಗೆ, ಅವರೆಕಾಯಿ ಹೆಂಗೆ, ಕಡ್ಲೆಕಾಯಿ ಹೆಂಗೆ? ಹಾ
ರೇಟ್ ಏನ ಮಾಡಿ ಹಾಕ್ಯಂಡ್ ಕೊಡೋಣ. ನಿಂಗೆ ಯೋಸ್ ಎಷ್ಟು ಕೆಜಿ ಬೇಕು ಹೇಳು. ಹಾ, ಕಡ್ಲೆಕಾಯಿ ಎಷ್ಟ್ ಬೇಕು, ಅವರೆಕಾಯಿ ಎಷ್ಟು ಬೇಕು, ಗೆಣಸು ಎಷ್ಟು ಬೇಕು?
ಅಪ್ಪಯ್ಯ ಒಂದ್ ಕೆ ಒಂದ್ ಕೆಜಿ ಗೆಣಸು ಕೊಡು, ಆ, ಒಂದ್ ಕೆ ಒಂದ್ ಮುಕ್ಕಾಲ್ ಕೆಜಿ ಅವರೆಕಾಯಿ ಕೊಡು, ಒಂದ್ ಎರಡು ಕೆಜಿ ಕಡ್ಲೆಕಾಯಿ ಕೊಡು. ಹಾ ಪ್ರಮೀಳಮ್ಮ, ನಿನ್ಗೇನೇನ್ ಬೇಕೆ? ಕಡ್ಲೆಕಾಯಿ ಗೆಣಸು ಅವರೆಕಾಯಿ ಬೇಕೆ ನಿನ್ಗೂನು? ಹೂಕಣ್ ಪುಟ್ರಂಗಜ್ಜಿ, ಎಲ್ಲ ಅರ್ಧ ಅರ್ಧ ಕೆಜಿ ತಗ ಸಾಕು, ಕಡ್ಲೆಕಾಯಿ ಮಾತ್ರ ಒಂದ್ ಕೆಜಿ ತಗ. ಏಳಪ್ಪಯ್ಯ ರೇಟ್ ಹೇಳ ಹೆಂಗೆ? ಅವಳಿಗೆಲ್ಲ ಅರ್ಧ ಅರ್ಧ ಕೆಜಿ ಹಾಕು, ನನ್ಗೊಂದ್ ಒಂದ್ ಕೆಜಿ ಹಾಕು. ರೇಟ್ ಹೇಳು ಯೋಟಾತ್ ಎಲ್ಲನ.
ಈಗಳಜ್ಜಿ, ನೀನು ನಮ್ಮ ಅಪ್ಪಗೆ ಬೇರೆ ಪರಿಚಯ ಅಂತಿದ್ಯಾ, ನನಗೆ ಜಾಸ್ತಿ ಹೇಳೋಕೋಲ್ಲ. ಗೆಣಸು ಕೆಜಿಗೆ ಐವತ್ತು ರೂಪಾಯಿ, ಆ ಅವರೆಕಾಯಿನೂ ಕಡಲೆಕಾಯಿನೂ ಅವಿಂದೇನು ಸೇಮೆ ಎರಡೂ ನೂರ ಅರವತ್ತು ರೂಪಾಯಿ ಕೊಡು ಸಾಕು. ಹ್ಞೂ, ನಾನೆಲ್ಲರಿಗೂ ಇನ್ನೂರು ರೂಪಾಯಿ ಮಾಡ್ತೀನಿ. ನಮ್ಮ ಅಪ್ಪಗೆ ನೀ ಪರಿಚಯ ಅಲ್ವೇ, ನೂರ ಅರವತ್ತು ರೂಪಾಯಿ ಕೊಡು ಸಾಕು.
ಶಿವನೇ ಶಾನ ಬಸವ. ಲೇ ಅಪ್ಪಯ್ಯ, ನಾನು ಓಸು ತಗೊಂಡೋಗ್ ತಿಳ್ಕೊಳು, ಎಲ್ಲ ಒಂದ್ ಕೆಜಿನ ಒಂದೂವರೆ ಕೆಜಿನ ತಾಂತೀನಿ, ನೀನ್ ಓಸ್ಕು ವ್ಯಾಪಾರ ಹೇಳ್ತಿದ್ದಲ್ಲ.
ಓಹೋ, ನೀನ್ ಸರಿಯಾದ ಕಣಜ್ಜಿ, ನಾನು ಓಸ್ಕೊ ಹೇಳ್ತಿಲ್ಲ, ಒಂದೂವರೆ ಕೆಜಿ ಒಂದ್ ಕೆಜಿ ಹೇಳ್ತಿರೋದು. ಹ್ಮ್, ರೇಟ್ ಐತಿ ಇವಾಗ ಸಂಕ್ರಾಂತಿ. ಈಗ ನೋಡು ಇನ್ನೇನ್ ಮಾಡ್ತೀಯ, ಈ ಗೆಣಸಿಗೆ ಒಂದ್ ಹತ್ತು ರೂಪಾಯಿ ಕಮ್ಮಿನೇ ಕೊಡು, ಮೂವತ್ತು ರೂಪಾಯಿ ಗೆಣಸ್ ಕೊಡು, ಆ ಅವರೆಕಾಯಿಗೆ ನೂರೈವತ್ತು ರೂಪಾಯಿ ಹಂಗ್ ಕೊಡು. ಹಾ, ಅವರೆಕಾಯಿ ಕಡಲೆಕಾಯಿ ಅದಕ್ಕಿನ್ನೂ ಕಮ್ಮಿ ಮಾಡಕ್ಕಾಗಲ್ಲ.
ಶೇ, ನಾನು ಪರಿಚಯ ಇರೋರು ಅಂತ ಬಂದ್ರೆ ನೀನ್ ನನಗೇನ ಆ, ಈ ರೇಟ್ ಹೇಳ್ಕೊಂಡ್ ಕುತ್ಕೊಂಡ್ರೆ ಹೆಂಗಲ್ಲ ಪಾಪ. ಆ, ಬೇಡ ಬಿಡಪ್ಪ, ಇನ್ನೊಂದ್ ತಕ ಹೋಗ್ತೀನಿ. ಏ ನಡೀರಿ ಅಮ್ಮಣ್ಣಿ, ಈ ಅಪ್ಪಂತ ನಾವು ವ್ಯಾಪಾರ ಮಾಡಕ್ ಆಗತ್ತೆ? ಹಾ ಹಾ ನಡಿ.
ಅಜಯ್, ಅಜಯ್, ಬಾರಜ್ಜಿ ನೀನು. ಆ ನೀನೇನು ವ್ಯಾಪಾರ ತಗಂಗೆ ಮಕ ಸಿಡ್ರಿಸ್ಕೊಂಡು ಹೊರಟ್ಬಿಟ್ರೆ ಆಕೈತಿ ವ್ಯಾಪಾರ? ಬಾ, ಇನ್ನೊಂದು ಹತ್ತು ರೂಪಾಯಿ ಕಮ್ಮಿ ಅಂತಿ, ಆ, ಕಮ್ಮಿ ಕೊಡಿ ಅಂತ ಬೈಲಿ.
ಈಗಳ ಅಪ್ಪಯ್ಯ, ನಾನೊಂದು ರೇಟ್ ಹೇಳ್ತೀನಿ, ನೀನು ಕೊಡಂಗಿದ್ರೆ ಕೊಡು, ಇಲ್ಲ ನಾನು ಮುಂದಕ್ಕೆ ಹೋಗ್ತೀನಿ. ಹಾ, ಗ್ಯಾಣಿಸ್ಗೆ ಮೂವತ್ತು ರೂಪಾಯಿ ಕೊಡ್ತೀನಿ, ಆ ಅವರೆಕಾಯಿಗೆ ಎಂಬತ್ತು ರೂಪಾಯಿ ಕೊಡ್ತೀನಿ, ಕಡಲೆಕಾಯಿ ಬೇಕಾದ್ರೆ ನೀನು ಹೇಳ್ದಂಗೆ ನೂರು ರೂಪಾಯಿ ಕೊಡ್ತೀನಿ. ಕೊಡಂಗಿದ್ರೆ ಕೊಡು, ಬಿಟ್ರು ಬಿಡು.
ಅಜಯ್, ಹೋಗಜ್ಜಿ, ಈ ಬಜಾರ್ದಾಗೆ ನಾಲ್ಕು ಜನ ಕೇಳ್ಕಂಬ. ಹಾ, ಎಂಬತ್ತು ರೂಪಾಯಿ ಯಾವನ ಅವರೆಕಾಯಿ ಕೊಟ್ಬಿಟ್ರೆ ಈಗ ನೋಡಿ ಇವೆಲ್ಲ ಫ್ರೀ ಕೊಟ್ಟೋಗ್ಬಿಡ್ತೀನಿ ನಿಂಗೆ. ಏನು ಕೇಳಕ್ಕೂ ಒಂದು ಬೆಲೆ ತೂಕ ಬೇಕಣಜ್ಜಿ, ತೂಕನ ಕೇಳು. ಹಾ, ಎಲ್ಲ ಒಂದು ಕೆಲಸ ಮಾಡು, ಆ, ಕಡ್ಲೆಕಾಯಿನ ಅವರೆಕಾಯಿನ ನೂರು ರೂಪಾಯಿ ಕೊಟ್ಟು, ಆ, ಗೆಣಸ್ ಬೇಕಾದ್ರೆ ಮೂವತ್ತು ರೂಪಾಯಿ ಕೊಟ್ಟು ತಗೊಂಡೋಗು.
ಏನ್ರೇ ಮಣಿ ಎಪ್ಪಿಂಗ್ ಅಂತಾರೆ, ಇವನ್ ಬೋಲ್ ರೇಟ್ ಹೇಳ್ತಾರ ಕಣಮ್ಮ. ಆ, ಹೆಂಗ್ ಮಾಡೋದು ಈಗ? ತಗಳತೆ ಅತ್ತ ಇನ್ಯಾವಟ್ ಹೇಳ್ತಾರೆ. ಇವಾಗ ಸಂಕ್ರಾಂತಿ ಹಬ್ಬ ಬೇರೆನಾ, ಆ, ಎಲ್ಲಾರು ರೇಟ್ನಾಗೆ ಹೇಳ್ತಾರೆ. ಇವ್ ಅಣ್ಣ ಒಂದಿಟ್ ಕಮ್ಮಿ ಕೊಡ್ತಾ ಐತಿ, ತಗರ ಅಪ್ನ. ಆಕ ಅಪ್ಪಯ್ಯ, ಆ ಬ್ಯಾಗ್ನಾಗ ಹಾಕಿರು, ನಾನ್ ಬಂದು ಆಮೇಲೆ ಇನ್ನು ಯಾತ ತಗೋಬೇಕು. ಹಸಿರು ಮೆಣಸಿನ್ಕಾಯಿ, ಬದ್ನೆಕಾಯಿ, ಆಲೂಗೆಡ್ಡೆ ಎಲ್ಲ ತಗೋಬೇಕು ನಾವು. ಆ, ತಕೊಂಡ್ ಬರ್ತೀನಿ. ಬ್ಯಾಗ್ನಾಕೆಲ್ಲ ಹಾಕಿರು ಹೆಂಗ?
ಸರಿ ಸರಿ, ಹೋಗು ನೀನು, ಬೇರೆ ಯಾತ ತಕೊಂಬ ಹೋಗಿ. ಆಟೋದ್ಗೆಲ್ಲ ನಾನು ತುಂಬಿರ್ತೀನಿ, ಹೋಗೋಕ್ ತಣ ಇಂತ್ರಿ.
ಹ್ಮ್ ನೋಡಿರಾ, ಅದೇ ಆ, ಒಂದೆರಡು ಅವರೆಕಾಯಿ, ಗೆಣಸು, ಕಡಲೆಕಾಯಿ ಸಂಕ್ರಾಂತಿ ಹಬ್ಬಕ್ಕೆ ತಗೊಂಡೋಗಕ್ ಬಂದಿದ್ದೆ. ನೀವು ಎಲ್ಲಾರು ಅಲೆ ಎಲ್ಲ ತಕೊಂಬಂದ್ರೆ, ಯಾರ್ಯಾರು ತಕೊಂಬಂದಿದ್ರ ಕಮೆಂಟ್ ಮಾಡ್ರಿ. ಹ್ಮ್, ಹೇಳೋದ್ ಮರ್ತಿದ್ದೆ. ಎಲ್ಲಾರ್ಗು ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಹ್ಮ್ ಈ ಸಂಕ್ರಾಂತಿ ಹಬ್ಬ ವರ್ಷದ ಮೊದಲನೇ ಮೊದಲನೇ ಹಬ್ಬ, ಎಲ್ಲಾರು ಚಂದಕ್ಕೆ ಆಚರಿಸ್ರಿ. ಕಡಲೆಕಾಯಿ, ಗೆಣಸು, ಆ ತಿರ್ಗಿ ಅವರೆಕಾಯಿನ ಬೇಯಿಸ್ಕೊಂಡು ತಿಂದ್ರಿ. ಜಾಸ್ತಿ ತಿಂಬಕ್ ಹೋಗ್ಬೇಡ್ರಿ, ಹೊಟ್ಟೆಗೆ ಮಂದಾದಂಗ ಆಕೈತೆ. ಎಲ್ಲ ತಿಂದು, ಆ ಎಳ್ಳು ಬೆಲ್ಲ ತಿಂದು ಒಳ್ಳೆ ಮಾತಾಡ್ರಿ ಅಂತ ಹೇಳ್ತಾರ. ಆ ಎಲ್ರಿಗೂ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಹ್ಮ್.